ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. karnataka ರಾಜ್ಯವು ಭಾರತದ ಪ್ರಮುಖ ಪ್ರವಾಸಿ ತಾಣ ಹಾಗೂ ಪ್ರಾಚೀನ ನಗರಗಳಲ್ಲಿ ಒಂದಾಗಿದೆ. ಇದು ಅತ್ಯಂತ ಅದ್ಭುತವಾದ ಸ್ಥಳಗಳು, ಸಸ್ಯಗಳು, ಪ್ರಾಣಿಗಳು ಮತ್ತು ಪ್ರಭಾವಶಾಲಿ ಐತಿಹಾಸಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ. karnataka ವು ಐತಿಹಾಸಿಕ ಕಾಲದಲ್ಲಿ ಅತ್ಯಂತ ಭವ್ಯವಾದ ರಾಜವಂಶಗಳಿಗೆ ನೆಲೆಯಾಗಿದೆ. ಅವರೆಲ್ಲರೂ ಭವಿಷ್ಯದ ಪೀಳಿಗೆಗೆ karnataka ದಲ್ಲಿ ಊಹಿಸಲಾಗದಷ್ಟು ಐತಿಹಾಸಿಕ ಸ್ಥಳಗಳು ಮತ್ತು ಪುರಾತತ್ವಶಾಸ್ತ್ರದ ಸಂಪತ್ತನ್ನು ಬಿಟ್ಟು ಹೋಗಿದ್ದಾರೆ. karnataka ರಾಜ್ಯವು ಪ್ರಾಚೀನ ಶಿಲಾಯುಗದಿಂದ ಜನವಸತಿಯನ್ನು ಹೊಂದಿದೆ. karnataka ರಾಜ್ಯವು ನಂದ ಸಾಮ್ರಾಜ್ಯರು, ಮೌರ್ಯ ಸಾಮ್ರಾಜ್ಯರು, ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಚಾಲುಕ್ಯರು ಮತ್ತು ಚೋಳರಿಂದ ಆಳಲ್ಪಟ್ಟಿದೆ. ಪ್ರಾಚೀನ ಐತಿಹಾಸಿಕ ದೇವಾಲಯ, ಕೋಟೆಗಳು, ಅರಮನೆಗಳು ಇವಕ್ಕೆ ಸಾಕ್ಷಿಯಾಗಿದೆ. ಅದಕ್ಕಾಗಿ karnataka ರಾಜ್ಯವು ಇತಿಹಾಸ ಪ್ರಿಯರಿಗೆ ನೆಚ್ಚಿನ ಸ್ಥಳವಾಗಿದೆ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ karnataka ರಾಜ್ಯದ 10 ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ ವೀಕ್ಷಕರೇ. ಮೊದಲನೆಯದಾಗಿ Hampi. Hampi karnataka ರಾಜ್ಯದ ತುಂಗಭದ್ರಾ ನದಿಯ ದಕ್ಷಿಣ ದಡದಲ್ಲಿರುವ ಒಂದು ಸ್ಮಾರಕ ನಗರವಾಗಿದೆ. ಇದು karnataka ದ ಪ್ರಮುಖ ಐತಿಹಾಸಿಕ ತಾಣಗಳಲ್ಲಿ ಒಂದಾಗಿದೆ. Hampi ನಗರವು ತನ್ನ ಸ್ಮಾರಕಗಳಿಗೆ ಬಹಳ ಪ್ರಸಿದ್ಧವಾಗಿದೆ. ಈ ಕಾರಣದಿಂದಾಗಿ ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣದ ಸ್ಥಾನಮಾನವನ್ನು ಪಡೆದುಕೊಂಡಿದೆ. ಇದು ರಾಜವಂಶದ ಪ್ರಮುಖ ದೊರೆ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ Hampi ಯನ್ನು ನಿರ್ಮಾಣ ಮಾಡಲಾಯಿತು. ಶ್ರೀಮಂತ ವಾಸ್ತುಶಿಲ್ಪದ ಕಲೆಯನ್ನು ಈ ಒಂದು Hampi ಹೊಂದಿದೆ. ವಿಜಯನಗರ ಸಾಮ್ರಾಜ್ಯದ 500 ಪುರಾತನ ಸ್ಮಾರಕಗಳು, ಸುಂದರವಾದ ದೇವಾಲಯಗಳು ಮತ್ತು ಕೋಟೆಯನ್ನು ಈ ಒಂದು Hampi ಯು ಹೊಂದಿದೆ. ಬೆಳಗಾವಿ ಕೋಟೆ. ಬೆಳಗಾವಿ ಕೋಟೆಯನ್ನು 13ನೇ ಶತಮಾನದಲ್ಲಿ ಜಯರಾಯನು ಕಟ್ಟಿಸಿದನು. ಇದು ಬೆಳಗಾವಿ ನಗರದ ಹೆಮ್ಮೆಯಾಗಿದೆ. ಸೌಂದರ್ಯ ಮತ್ತು ಇತಿಹಾಸದ ವಿವಿಧ ಅಂಶಗಳೊಂದಿಗೆ ಬೆರೆತಿರುವ ಬೆಳಗಾವಿ ಕೋಟೆಯು karnataka ದ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕಗಳಲ್ಲಿ ಒಂದಾಗಿದೆ. ಇದು karnataka ದ ಇತಿಹಾಸವನ್ನು ಪ್ರತಿಬಿಂಬಿಸುವ ಪ್ರಮುಖ ಪರಂಪರೆಯ ತಾಣಗಳಲ್ಲಿ ಈ ಒಂದು ಕೋಟೆಯು ಪ್ರಮುಖ ಸ್ಥಾನವನ್ನು ಹೊಂದಿದೆ.
ಮೈಸೂರು ಅರಮನೆ. ಮೈಸೂರು ಅರಮನೆಯು karnataka ರಾಜ್ಯದ ಮೈಸೂರು ನಗರದಲ್ಲಿ ನೆಲೆಗೊಂಡಿರುವ ಐತಿಹಾಸಿಕ ಕಟ್ಟಡವಾಗಿದೆ. ಇದನ್ನು ಅಂಬಾವಿಲಾಸ ಅರಮನೆ ಎಂದು ಕರೆಯಲಾಗುತ್ತದೆ. ಮೈಸೂರು ಅರಮನೆಯು ರಾಜಮನೆತನದ ಅರಮನೆಯಾಗಿದೆ. ಇದು ಗೋಥಿಕ್ ವಾಸ್ತುಶಿಲ್ಪದ ಶೈಲಿಗಳೊಂದಿಗೆ ಇಂಡೋ ಸಾರ್ಸೆನಿಕ್ನಲ್ಲಿ ನಿರ್ಮಿಸಲಾದ ಅಮೃತಶಿಲೆಯ ಗುಮ್ಮಟವನ್ನು ಹೊಂದಿದೆ ಹಾಗೂ 145 ಅಡಿಗಳ 5 ಅಂತಸ್ತಿನ ಮಿನಾರೆಟ್ನೊಂದಿಗೆ 3 ಅಂತಸ್ತಿನ ಕಲ್ಲಿನ ರಚನೆಯನ್ನು ಹೊಂದಿದೆ ಹಾಗೂ ದೊಡ್ಡ ಉದ್ಯಾನವನದಿಂದ ಆವೃತವಾಗಿದೆ ಹಾಗೂ ಹಳೆಯ ಕೋಟೆ ಮತ್ತು 3 ಪ್ರಮುಖ ದೇವಾಲಯವನ್ನು ಹೊಂದಿದೆ. ಇದು karnataka ದ ಅತ್ಯಂತ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿದೆ. ಬೀದರ್ ಕೋಟೆ. ಬೀದರ್ ಕೋಟೆಯು karnataka ದ ಪ್ರಮುಖ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿದೆ. ಬೀದರ್ ಕೋಟೆಯನ್ನು 1428ರಲ್ಲಿ ಅಹಮದ್ ಶಾ ಬಹಮನಿ ಅವರು ಕೆಂಪು ಲ್ಯಾಟರೈಟ್ ಕಲ್ಲಿನಿಂದ ನಿರ್ಮಿಸಿದರು. ಪ್ರಸ್ತುತವಾಗಿ ಈ ಭವ್ಯವಾದ ಕೋಟೆಯು karnataka ದ ಪ್ರಮುಖ ಐತಿಹಾಸಿಕ ಸ್ಮಾರಕವಾಗಿದೆ. ಈ ಕೋಟೆಯಲ್ಲಿ ಪ್ರಾಚೀನ ಕಾಲದ ಅನೇಕ ಸ್ಮಾರಕಗಳಿವೆ. ಶ್ರವಣಬೆಳಗೊಳ. karnataka ದ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದ ಬೆಟ್ಟದ ಮೇಲಿರುವ ಗೊಮ್ಮಟೇಶ್ವರ ಪ್ರತಿಮೆಯು karnataka ದ ಪ್ರಮುಖ ಐತಿಹಾಸಿಕ ತಾಣಗಳಲ್ಲಿ ಒಂದಾಗಿದೆ. ಗೊಮ್ಮಟೇಶ್ವರನ ಪ್ರತಿಮೆಯು 57 ಅಡಿ ಎತ್ತರದ ಪ್ರತಿಮೆಯಾಗಿದೆ. ಇದು ವಿಶ್ವದ ಅತಿದೊಡ್ಡ ನಿಂತಿರುವ ಪ್ರತಿಮೆಗಳಲ್ಲಿ ಒಂದಾಗಿದೆ. ಈ ಪ್ರತಿಮೆಯನ್ನು 10ನೇ ಶತಮಾನದಲ್ಲಿ ಗಂಗರಾಜವಂಶದ ರಾಜಮಲ್ಲನ ಸೇನಾಧಿಪತಿ ಚಾವುಂಡರಾಯನು ನಿರ್ಮಿಸಿದನು. ಗೋಲಗುಂಬಜ. ಗೋಲಗುಂಬಜ karnataka ದಲ್ಲಿ ನೋಡಲೇಬೇಕಾದ ಮತ್ತೊಂದು ಪ್ರಮುಖ ಐತಿಹಾಸಿಕ ಸ್ಥಳ ಮತ್ತು ಸ್ಮಾರಕವಾಗಿದೆ. ಇದು ದಕ್ಷಿಣ ಭಾರತದಲ್ಲಿ ಮೊಹಮ್ಮದ್ ಆದಿಲ್ ಶಾ ಅವರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ಇದರ ನಿರ್ಮಾಣ ಕಾರ್ಯವು 1626ರಲ್ಲಿ ಪ್ರಾರಂಭವಾಗಿ 1656ರಲ್ಲಿ ಕೊನೆಗೊಂಡಿತು. ಇದನ್ನು ನಿರ್ಮಿಸಲು 30 ವರ್ಷಗಳ ಸಮಯ ಹಿಡಿಯಿತು ಎಂದು ಹೇಳಲಾಗುತ್ತದೆ. karnataka ದ ಈ ಐತಿಹಾಸಿಕ ಸ್ಮಾರಕವು ಸಾಂಪ್ರದಾಯಿಕ ಇಸ್ಲಾಮಿಕ್ ಅಥವಾ ಪರ್ಷಿಯನ್ ಶೈಲಿಯ ವಾಸ್ತುಶಿಲ್ಪದ ಅಂಶಗಳಿಂದ ತುಂಬಿದೆ. ಬೆಂಗಳೂರು ಅರಮನೆ. ಬೆಂಗಳೂರು ಅರಮನೆಯು karnataka ದ ಅತ್ಯಂತ ಆಧುನಿಕ ನಗರವಾದ ಬೆಂಗಳೂರಿನಲ್ಲಿ ನೆಲೆಗೊಂಡಿದೆ. ಇದು karnataka ದಲ್ಲಿ ಹೆಚ್ಚು ಭೇಟಿ ನೀಡುವ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಬೆಂಗಳೂರು ಅರಮನೆಯನ್ನು ಒಡೆಯರ್ ರಾಜವಂಶದವರು 1944ರಲ್ಲಿ ನಿರ್ಮಿಸಿದರು. ಇದು ಭವ್ಯವಾದ ಮರದ ಕೆತ್ತನೆಗಳು ಮತ್ತು ಸಮೃದ್ಧವಾದ ಟ್ಯೂಡರ್ ಶೈಲಿಯ ವಾಸ್ತುಶಿಲ್ಪದಿಂದ ಅಲಂಕರಿಸಲ್ಪಟ್ಟಿದೆ. ಇದು karnataka ದ ಸುಂದರ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿದೆ. ಚೆನ್ನಕೇಶವ ದೇವಾಲಯ.
ಹೊಯ್ಸಳ ದೊರೆಗಳು ನಿರ್ಮಿಸಿದ ಚೆನ್ನಕೇಶವ ದೇವಾಲಯವು ವಿಷ್ಣುವಿನ ಅವತಾರವಾದ ವಿಜಯನಾರಾಯಣ ದೇವರಿಗೆ ಸಮರ್ಪಿತವಾದ ಭವ್ಯವಾದ ಐತಿಹಾಸಿಕ ದೇವಾಲಯವಾಗಿದೆ. ಇದನ್ನು 1116ರಲ್ಲಿ ಕಟ್ಟಲು ಪ್ರಾರಂಭಿಸಿದರು ಹಾಗೂ ಈ ದೇವಾಲಯವನ್ನು ಪೂರ್ತಿಗೊಳಿಸಲು 103 ವರ್ಷಗಳ ಸಮಯವನ್ನು ತೆಗೆದುಕೊಂಡಿತು ಎಂದು ಐತಿಹಾಸಿಕ ದಾಖಲೆಗಳಲ್ಲಿ ಉಲ್ಲೇಖಿತವಾಗಿದೆ. ಇದನ್ನು ತಲಕಾಡಿನ ಮಹಾಯುದ್ಧದಲ್ಲಿ ಚೋಳರ ಮೇಲೆ ಹೊಯ್ಸಳರ ವಿಜಯದ ನೆನಪಿಗಾಗಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯ ಪ್ರಮುಖ ಪುರಾತನ ಐತಿಹಾಸಿಕ ಸ್ಮಾರಕಗಳಲ್ಲಿ ಒಂದಾಗಿದೆ. ಸೋಮೇಶ್ವರ ದೇವಾಲಯ. ಸೋಮೇಶ್ವರ ದೇವಾಲಯವು karnataka ದ ಪ್ರಮುಖ ಐತಿಹಾಸಿಕ ಸ್ಥಳಗಳು ಮತ್ತು ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಶಿವನಿಗೆ ಸಮರ್ಪಿತವಾಗಿರುವ ದೇವಾಲಯ. ಬೆಂಗಳೂರಿನಲ್ಲಿರುವ ಅತ್ಯಂತ ಹಳೆಯ ದೇವಾಲಯ ಇದಾಗಿದ್ದು 1000 ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ದೇವಾಲಯದ ಸಂಕೀರ್ಣದಲ್ಲಿ ಅನೇಕ ಗಮನಾರ್ಹವಾದ ಶಿಲ್ಪಗಳು, ಕಂಬಗಳು, ಗೋಪುರಗಳು, ಮಂಟಪಗಳು ಸೇರಿದಂತೆ ಅನೇಕ ಪ್ರಾಚೀನ ಚಿತ್ರಗಳನ್ನು ಕಾಣಬಹುದು. ಬಾದಾಮಿ ಗುಹೆಗಳು. karnataka ರಾಜ್ಯದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಬಾದಾಮಿ ಗುಹೆಗಳು karnataka ದ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿದೆ. ಬಾದಾಮಿ ಗುಹೆಗಳನ್ನು 6ರಿಂದ 8ನೇ ಶತಮಾನದ ಅವಧಿಯಲ್ಲಿ ಪಲ್ಲವ ರಾಜವಂಶರಿಂದ ನಿರ್ಮಿಸಲಾಯಿತು. ದ್ರಾವಿಡ ವಾಸ್ತುಶಿಲ್ಪದ ಕಲೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಬಾದಾಮಿ ಗುಹೆಗಳನ್ನು ಪ್ರಾಚೀನ ಕಾಲದಲ್ಲಿ ಚಾಲುಕ್ಯ ರಾಜವಂಶದ ರಾಜಧಾನಿ ಎಂದು ಕರೆಯಲಾಗುತ್ತಿತ್ತು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ karnataka, ಜೈ ಭಾರತ. ಧನ್ಯವಾದಗಳು.